ಪತ್ರಕರ್ತರಾದ ಲಕ್ಕೂರು ಪ್ರಸಾದ್ ಹೊಮ್ಮನಂಜುಂಡನಾಯಕರಿಗೆ ಸನ್ಮಾನ. ಚಾಮರಾಜನಗರದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಆಂದೋಲನ ದಿನಪತ್ರಿಕೆಯ ಜಿಲ್ಲಾ ವರದಿಗಾರ ಲಕ್ಕೂರು ಪ್ರಸಾದ್ ಹಾಗೂ ನಿರ್ದೇಶಕರಾಗಿ ಆಯ್ಕೆಯಾದ PrajaPower TV ಜಿಲ್ಲಾ ವರದಿಗಾರ ಹೊಮ್ಮನಂಜುಂಡನಾಯಕ ಅವರನ್ನ ಶ್ರೀ ಮಾರಿಗುಡಿ ಸೇವಾ ಸಮಿತಿ ಹಾಗೂ ಶಿವು ವಿರಾಟ್ ಹಿತೈಷಿ ಸ್ನೇಹ ಬಳಗ ವತಿಯಿಂದ ಸನ್ಮಾನಿಸಿ ಶುಭ ಕೋರಲಾಯಿತು. ಶ್ರೀ ಮಾರಿಗುಡಿ ಸೇವಾ ಸಮಿತಿ ಶಿವು ವಿರಾಟ್ ಮಾತನಾಡಿ, ಬಾಬು ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಡಿಯಲ್ಲಿ ಪತ್ರಕರ್ತರು ಶೋಷಿತರ ಪರ ಹೆಚ್ಚು ಕೆಲಸ ಮಾಡಲಿ. ಚುನಾವಣೆಯಲ್ಲಿ ಜಯಶೀಲರಾಗಿರುವ ಲಕ್ಕೂರು ಪ್ರಸಾದ್ ಹೊಮ್ಮನಂಜುಂಡನಾಯಕ ಅವರಿಗೆ ಶುಭವಾಗಲಿ ಎಂದು ಆಶಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ಕೆಂಕಾಂಕಿ ಶಿವಕುಮಾರ್, ಮಾಜಿ ಅಧ್ಯಕ್ಷ ಅಂಬಳೆ ನಂಜುಂಡಸ್ವಾಮಿ, ಕೃಷ್ಣನಾಯಕ, ಬದನಗುಪ್ಪೆ ಶಿವರಾಮ್, ಚಂಗಚಹಳ್ಳಿ ಮಹದೇವಸ್ವಾಮಿ, ರಾಮಸಮುದ್ರ ಶಿವಣ್ಣ, ನಗರಸಭಾ ಮಾಜಿ ಸದಸ್ಯ ಬಸವಣ್ಣ, ರಾಮಣ್ಣ, ನಾಗೇಂದ್ರ, ಮಹದೇವಸ್ವಾಮಿ, ರವಿ, ಮಹೇಶ್, ಸಿಂಗನಪುರ ಮಹೇಶ್, ಪ್ರದೀಪ್, ಮಹೇಶ್, ಹರೀಶ್, ಮಣಿಕಂಠ್, ಸಂತು ಮದಕರಿ, ಬಸವರಾಜ್, ಅರ್ಜುನ, ಪ್ರಸನ್ನ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಏನು ಕಳೆದ ದಿನಗಳ ಹಿಂದೆ ಚಾಮರಾಜನಗರ ಕಾರ್ಯನಿರತ ಪತ್ರಕರ್ತರ ಚುನಾವಣೆಯಲ್ಲಿ ಭಾಗವಹಿಸಿ ಆ ಚುನಾವಣೆಯಲ್ಲಿ ಜಯಶೀಲರಾದಂತಹ ಲಕ್ಕೂರ್ ಪ್ರಸಾದ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅವ್ರಿಗೆ ಏನು ನಮ್ಮ ಹಿರಿಯರ ಬಳಗದ ವತಿಯಿಂದ ಹಾಗೂ ಮಾರಿಗುಡಿ ಸೇವಾ ಸಮಿತಿಯ ವತಿಯಿಂದ ತಮಗೆ ಅಭಿನಂದನೆಗಳು ಸಲ್ಲಿಸ್ತಾ, ಹಾಗೇನೆ ಮತ್ತೋರ್ವರಾದಂತಹ ನಂಜುಂಡ ನಾಯಕರು ಅವರು ಸಹ ನಿರ್ದೇಶಕರ ಚುನಾವಣೆಯಲ್ಲೂ ಸಹ ಅವರು ಸಹ ಸ್ಪರ್ಧಿಯಾಗಿ ವಿಜಯಶಾಲಿರಾಗಿದ್ದಾರೆ. ಅವರು ಚಾಮರಾಜನಗರದ ಪತ್ರಕರ್ತ ನಿರತ ಸಂಘದ ಪ್ರಜಾ ಟಿವಿಯ ಮಾಧ್ಯಮ ದೃಶ್ಯದ ವರದಿಗಾರರಾಗಿಯೂ ಸಹ ಅವರು ಕಾರ್ಯವನ್ನ ಮಾಡಿದ್ದಾರೆ. ಏನು ಇವರಿಬ್ಬರೂ ಸಹ ಅದರೊಟ್ಟಿಗೆ ಇರುವಂತಹ ಒಂದು ಮಾಧ್ಯಮ ವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಹಾದಿಯಲ್ಲಿ ಅವರ ತತ್ವ ಆದರ್ಶಗಳನ್ನ ಪಾಲಿಸ್ತಾ ನೊಂದವರ, ಬಡವರ್ಗದವರ, ಶ್ರಮಿಕರ, ಶೋಷಣೆಗೊಳಗಾದವರ ಸದಾ ಅವರ ಪರವಾಗಿ ನಿಂತು ಏನು ಎಲ್ಲರಿಗೂ ಸಹ ಸಾಮಾಜಿಕ ನ್ಯಾಯವನ್ನ ಒದಗಿಸಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರು ನಮ್ಮೆಲ್ಲರ ಕಡೆಯಿಂದ ಅವ್ರಿಗೆ ಶುಭ ಹಾರೈಸ್ತಾ ಅವ್ರಿಗೆ ಒಂದು ನಮ್ಮೆಲ್ಲರ ಪರವಾಗಿ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿದ್ದಾರೆ. ಅವರ ಒಂದು ವೃತ್ತಿ ಬದುಕು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟವಾಗಿ ಬರಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನ ನಾನು ಮುಗಿಸ್ತೇನೆ. ಚುನಾವಣೆಯಲ್ಲಿ ಜಯಶೀಲರಾದಂತಹ ಲಕ್ಕೂರು ಪ್ರಸಾದ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅವ್ರಿಗೆ ಏನು ನಮ್ಮ ಹಿರಿಯರ ಬಳಗದ ವತಿಯಿಂದ ಹಾಗೂ ಮಾರಿಗುಡಿ ಸೇವಾ ಸಮಿತಿಯ ವತಿಯಿಂದ ತಮಗೆ ಅಭಿನಂದನೆಗಳು ಸಲ್ಲಿಸ್ತಾ, ಹಾಗೆಯೇ ಮತ್ತೋರ್ವರಾದಂತಹ ನಂಜುಂಡ ನಾಯಕರು ಅವರು ಸಹ ನಿರ್ದೇಶಕರ ಚುನಾವಣೆಯಲ್ಲೂ ಸಹ ಅವರು ಸಹ ಸ್ಪರ್ಧಿಯಾಗಿ ವಿಜಯಶಾಲಿರಾಗಿದ್ದಾರೆ. ಅವರು ಚಾಮರಾಜನಗರದ ಪತ್ರಕರ್ತ ನಿರತ ಸಂಘದ ಪ್ರಜಾ ಟಿವಿಯ ಮಾಧ್ಯಮ ದೃಶ್ಯದ ವರದಿಗಾರರಾಗಿಯೂ ಸಹ ಅವರು ಕಾರ್ಯವನ್ನು ಮಾಡಿದ್ದಾರೆ. ಏನು ಇವರಿಬ್ಬರೂ ಸಹ ಅದರೊಟ್ಟಿಗೆ ಇರುವಂತಹ ಒಂದು ಮಾಧ್ಯಮ ವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಹಾದಿಯಲ್ಲಿ ಅವರ ತತ್ವ ಆದರ್ಶಗಳನ್ನು ಪಾಲಿಸ್ತಾ ನೊಂದವರ, ಬಡವರ್ಗದವರ, ಶ್ರಮಿಕರ, ಶೋಷಣೆಗೊಳಗಾದವರ ಸದಾ ಅವರ ಪರವಾಗಿ ನಿಂತು ಏನು ಎಲ್ಲರಿಗೂ ಸಹ ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರು ನಮ್ಮೆಲ್ಲರ ಕಡೆಯಿಂದ ಅವ್ರಿಗೆ ಶುಭ ಹಾರೈಸ್ತಾ ಅವ್ರಿಗೆ ಒಂದು ನಮ್ಮೆಲ್ಲರ ಪರವಾಗಿ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿದ್ದಾರೆ. ಅವರ ಒಂದು ವೃತ್ತಿ ಬದುಕು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟವಾಗಿ ಬರಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನ ನಾನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಮಾರಿಗುಡಿ ಸೇವಾ ಸಮಿತಿ ವತಿಯಿಂದ ನಮ್ಮನ್ನು ಸನ್ಮಾನಿಸಿದಿರಿ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮನ್ನು ಸನ್ಮಾನಿಸಿದಿರಿ. ಈ ವಿಶ್ವಾಸಕ್ಕೆ ನಾವು ಸದಾ ನಿಮಗೆ ಋಣಿಯಾಗಿರ್ತೀವಿ. ಕಳೆದ ನವೆಂಬರ್ 9ನೇ ತಾರೀಕು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಚುನಾವಣೆ ನಡೆಯಿತು. ನಾನು ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧೆ ಮಾಡಿದ್ದೆ. ಆಂದೋಲನ ಪತ್ರಿಕಾ ವರದಿಗಾರ ಪ್ರಸಾದ್ ಲಕ್ಕೂರು ಅಂದ್ಬಿಟ್ಟು, ಮತ್ತೆ ನಮ್ಮ ಸ್ನೇಹಿತರಾದಂಥ ನಮ್ಮ ಆತ್ಮೀಯ ಸ್ನೇಹಿತರು, ಗೆಳೆಯರು, ಮತ್ತೆ ನಮ್ಮ ಚಿಕ್ಕ ಹುಡುಗ ಅಂತ ನಮ್ಮ ಶಿಷ್ಯ ಅಂತಲೇ ಕರ್ಕೋಬೋದು. ಇವು ನಂಜುಂಡ ನಾಯಕರು ಸಹ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು. ಇವರು ಮತ್ತು ನಾವು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಗೆದ್ದಿದ್ದೀವಿ. ಜೊತೆಗೆ ನಮ್ಮದೇ ಅಧ್ಯಕ್ಷ ನಮ್ಮ ನಗರದ ರಾಮಸಮುದ್ರ ಬಡಾವಣೆಯ ಸಿದ್ಲಿಂಗ ಸ್ವಾಮಿ ಸಹ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಇವತ್ತು ಇಲ್ಲಿಗೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಾವು ಮತ್ತೆ ನಮ್ಮ ನಮ್ಮ ಸ್ನೇಹಿತರಾದಂಥ ನಂಜು ನಾಯಕ್ ಅವರು ಸನ್ಮಾನ ಸ್ವೀಕರಿಸಿದ್ದೀವಿ. ನಿಮ್ಮ ವಿಶ್ವಾಸಕ್ಕೆ, ನೀವು ತೋರಿಸಿದಂಥ ಪ್ರೀತಿಗೆ ಸದಾ ನಾವು ನಿಮ್ಮ ಋಣಿಯಾಗಿರ್ತೀವಿ. ನಾವೂ ಕೂಡ ಶೋಷಿತ ಸಮಾಜದವರೇ, ನಂಜು ನಾಯಕರಾಗಿರ್ಬೋದು, ನಾವಾಗಿರ್ಬೋದು, ನೀವು ನಾವು ಎಲ್ಲರೂ ಒಂದೇ. ಅಂಬೇಡ್ಕರ್ ಅವರ ಏನು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಮೀಸಲಾತಿ ಸೌಲಭ್ಯವನ್ನು ಪಡ್ಕೊಂಡು ಅಲ್ಲಿ ನಾವು ಮೇಲಕ್ಕೆ ಕಷ್ಟಪಟ್ಟು ಮೇಲಕ್ಕೆ ಬಂದಂಥ ಜನ ನಾವು ನೀವೆಲ್ಲ.
ಈ ಸಂದರ್ಭದಲ್ಲಿ ನಾವು ಏನಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ, ಒಮ್ಮನಸ್ಸಿನಿಂದ ಒಗ್ಗಟ್ಟಾಗಿ ಮುನ್ನಡಿಬೇಕು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳು ಬೇಡ. ಯಾಕಂದ್ರೆ ನಾವಿಬ್ರು ಕೂಡ ಶೋಷಿತರೆ, ನಾವು ನೀವು ಎಲ್ಲರೂ ಶೋಷಿತರೆ, ಶೋಷಣೆಗೊಳಗಾಗಿ ಮೇಲ್ ಕಷ್ಟಪಟ್ಟು ಮೇಲ್ ಬಂದವರು. ಹಾಗಾಗಿ ನಾವು ನೀವು ಎಲ್ಲವೂ ಕೂಡ ಒಂದಾಗಿಟ್ಕೊಂಡು ಮುನ್ನಡೆಯೋಣ. ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಎಲ್ಲ ಇದಕ್ಕೆ ನಾವು ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ಇರ್ಬೋದು, ಇವರು ದೃಶ್ಯ ಮಾಧ್ಯಮದಲ್ಲಿ ಇರ್ಬೋದು, ನಿಮಗೆ ನಾವು ಧ್ವನಿಯಾಗಿರ್ತೀವಿ ಯಾವಾಗಲೂ. ನಿಮಗೆ ನಾವು ಸದಾ ವಿಶ್ವಾಸವಾಗಿರ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.